ಇದ್ವಿ ಯಾದಗಿರಿಯಲ್ಲಿ, ಕಲಬುರಗಿಯಲ್ಲಿ ಏನಾಯ್ತು ಅಂತ ಹೇಳಿ, ಅದೇ ರೀತಿಯಲ್ಲಿ ಈಗ Vijayapuraದಲ್ಲೂ ಕೂಡ ಇಂತಹದ್ದೇ ಒಂದು ಘಟನೆ ನಡೆದಿದೆ. ಹಿಜಾಬ್ಗಾಗಿ ಬಿಗಿ ಪಟ್ಟನ್ನ ಹಿಡಿದಿದ್ದಾರೆ ವಿದ್ಯಾರ್ಥಿನಿಯರು, ಪರೀಕ್ಷೆಯನ್ನೇ ಬಹಿಷ್ಕಾರ ಮಾಡಿದ್ದಾರೆ. Vijayapura ಜಿಲ್ಲೆಯ ಕೆಲ ವಿದ್ಯಾರ್ಥಿಗಳು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಾಕ್ಟಿಕಲ್ ಆಗಿರ್ಬೋದು, ಪ್ರಿಪರೇಟರಿ ಎಕ್ಸಾಮ್ ಅನ್ನೇ ಬಹಿಷ್ಕಾರ ಮಾಡಿದ್ದಾರೆ. ಈಗ ಹಿಜಾಬ್ಗಾಗಿ ಎಕ್ಸಾಮ್ ಅನ್ನೇ ತೊರೆದಿದ್ದಾರೆ ಈ ವಿದ್ಯಾರ್ಥಿನಿಯರು. Vijayapura ನಗರದ ಸರ್ಕಾರಿ ಬಾಲಕಿಯರ ಪಿಯು ಪ್ರಥಮ ಹಾಗೂ ದ್ವಿತೀಯ ವರ್ಷದ ವಿದ್ಯಾರ್ಥಿನಿಯರು ಈಗ ಪ್ರಾಕ್ಟಿಕಲ್ಸ್ ಬೇಡ, ನಮ್ಗೆ ಪ್ರಿಪರೇಟರಿ ಎಕ್ಸಾಮು ಬೇಡ, hijab ಅನ್ನ ಧರಿಸೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದಾರೆ.
ನಾವು ಕಾಲೇಜ್ಗೆ ಹೋಗಿದ್ದೀವಿ. ಅಲ್ಲಿ ನಮ್ಮ ಪ್ರಿನ್ಸಿಪಲ್ ನಮ್ದು ಪ್ರೇಯರ್ ಆತು. ಅಲ್ಲಿ ಪ್ರೇಯರ್ ಒಳಗೆ ನಮ್ಮ ಪ್ರಿನ್ಸಿಪಲ್ ಅನೌನ್ಸ್ ಮಾಡಿದ್ದಾರೆ, ನಿಮ್ಗೆ ಕಾಲೇಜ್ ಒಳಗೆ ನಿಮ್ದು ನಿಮ್ದು ಪರೀಕ್ಷೆನ ಇದು ಕುಂದಿರ್ತೀವಿ ಅಂದರೆ ನೀವು hijab ಎಲ್ಲ ಹೆಡ್ ಕವರ್ ಎಲ್ಲ ತೆಗೆದ ಕೇಶಿಂದ ಕುಂದ್ರನಾಗತ್ತಾರ. ನಾವು ತೆಗಿಯಂಗಿಲ್ಲ ರೀ ಹೆಡ್ ಕವರ್.
ಹ್ಞೂ ಅದಕ್ಕೇನು ಮಾಡಿದ್ರಿ ಇವತ್ತು?
ಅದಕ್ಕೆ ನಾವು ಮನೆಗೆ ಬಂದೀವಿ ರೀ. ಅದು ನಮ್ದು ಪ್ರಿಪೇಟ್ರಿ ನಡೆದಾವು. ಅದು ಪ್ರಿಪೇಟ್ರಿ ಕ್ವಶನ್ ಪೇಪರ್ ತಗೊಂಡ್ ಕೇಶಿಂದ ನಾವು ಮನೆ ಒಳಗೆ ಅಭ್ಯಾಸ ಮಾಡ್ತೀವಿ. ಟ್ವೆಂಟಿ ಫೈವ್ ತನಕ ನಮ್ದು ಪ್ರಿಪೇಟ್ರಿ ಅದಾವು. ಅಲ್ಲಿವರೆಗೆ ನಾವು ಹೋಗ ಕಾಲೇಜ್ಗೆ ಹೋಗ್ತೀವಿ ರೀ. ಕ್ವಶನ್ ಪೇಪರ್ ತಗ ತಗೊಂಡ್ ಕೇಶಿಂದ ನಮ್ಮ ಮನೆಗೆ ಬಂದು ಅದನ್ನ ಅಭ್ಯಾಸ ಮಾಡ್ತೀವಿ, ಅದನ್ನ ಪ್ರಾಕ್ಟೀಸ್ ಮಾಡ್ತೀವಿ. ಅದಕ್ಕೆ ನಮ್ಗೆ ಪ್ರಾಕ್ಟೀಸ್ ನಾ ಪ್ರಾಕ್ಟಿ ಆ್ಯನ್ಯುವಲ್ ಪ್ರಾಕ್ಟೀಸಿಗೆ ನಮ್ದು ಪ್ರಿಪೇಟ್ರಿ ನಡೆಯಾಕತ್ತಾವು. ಅದು ಪ್ರಾಕ್ಟೀಸ್ ನಮ್ಗೆ ಆಗಲಿ ಅನ್ನಾಕತ್ತಾರ ಅವರು. ಅದಕ್ಕೆ ನಮ್ದು ಪ್ರ ಇದು ಪ್ರಿಪೇಟ್ರಿ ತಗೊಳಕತ್ತಾರ ಎಕ್ಸಾಮು. ಅದಕ್ಕೇಶಿಂದ ನಾವು ಅದು ಕ್ವಶನ್ ಪೇಪರ್ ತಗೊಂಡ್ ಕೇಶಿಂದ ನಾವು ಮನೆ ಒಳಗೆ ಅಭ್ಯಾಸ ಮಾಡ್ತೀವಿ. ನಾವು ಕಾಲೇಜ್ಗೆ.